ಎಳ್ನೀರು ಎಷ್ಟು ಒಳ್ಳೆಯದು, ಅದರ ಒಳಗಿರುವಂತಹ ಗಂಜಿ ಕೂಡ ಅಷ್ಟೇ ಒಳ್ಳೆಯದು. ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳೋದಕ್ಕೆ ತುಂಬಾನೇ ಒಳ್ಳೆಯದು ಇದು ಅಂತಲೇ ಹೇಳಬಹುದು. ಎಸ್ಪೆಷಲಿ ಬೇಸಿಗೆಯಲ್ಲಂತೂ ನಾವು ಅದನ್ನು ಮಿಸ್ ಮಾಡ್ದೇನೆ ಬಳಸಲೇಬೇಕು. ಯಾಕೆ ಗೊತ್ತಾ? ಈ ಮಾಹಿತಿ ತಿಳ್ಕೊಬೇಕಂತ ಹೇಳಿದರೆ ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನೀವು ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ. ಬೇಸಿಗೆ ಬಂತಂದ ಕೂಡಲೇ ತುಂಬ ಬಿಸಿಲು ಎಲ್ಲ ಜಾಸ್ತಿ ಆಗ್ತಾ ಇದ್ದಂಗೆ ಎಲ್ರಿಗೂ ಕೂಡ ತುಂಬಾ ದೇಹದಲ್ಲಿ ನಿರ್ಜಲೀಕರಣ ಆಗೋದು, ಹಾಗೇನೆ ಸುಸ್ತು ಎಲ್ಲ ಕೂಡ ಇರುತ್ತೆ ಅಲ್ವಾ? ಹಾಗಾಗಿ ತುಂಬ ಜನ ಏನಾದರೂ ಕೂಲ್ ಡ್ರಿಂಕ್ಸ್ ಎಲ್ಲ ಕುಡಿಯೋದು ಎಲ್ಲ ಮಾಡ್ತಾರೆ. ಹಾಗೇನೆ ಇನ್ನು ತುಂಬ ಜನ ಪ್ರಿಫರ್ ಮಾಡೋದು ಎಳ್ನೀರು ಕುಡಿಯೋದನ್ನ. ಎಳ್ನೀರು ಪ್ರತಿನಿತ್ಯ ತುಂಬ ಜನ ಕುಡಿತಾರೆ. ಅದರಲ್ಲೂ ಬೇಸಿಗೆಯ ಟೈಮಲ್ಲಿ ಎಳ್ನೀರನ್ನು ಕುಡಿಯೋದು ತುಂಬಾನೇ ಒಳ್ಳೆಯದು. ಆದರೆ ಕೆಲವೊಬ್ಬರು ಎಳ್ನೀರನ್ನು ಕುಡಿದ ಮೇಲೆ ಅದರ ಒಳಗಡೆ ಇರುವಂತಹ ಗಂಜಿಯನ್ನ ತಿನ್ನೋದಿಲ್ಲ ಅಥವಾ ಬಳಸೋದಿಲ್ಲ, ಅದನ್ನ ಹಾಗೇನೆ ಬಿಸಾಕ್ತಾರೆ ಅಥವಾ ಹಾಗೇನೆ ಬಿಡ್ತಾರೆ. ಆದ್ರೆ ಎಳನೀರಿನ ಒಳಗಡೆ ಇರುವಂತಹ ತಿಳಿ ಗಂಜಿ ತುಂಬಾನೇ ಒಳ್ಳೆಯದು. ತುಂಬಾ ಬೆಳೆದಿರೋದು ಕೂಡ ಅಂತ ಅಲ್ಲ, ತುಂಬಾ ತೆಳುವಾಗಿ ಇರುತ್ತಲ್ಲ, ತುಂಬಾನೇ ಒಳ್ಳೆಯದು ನಮ್ಮ ಆರೋಗ್ಯಕ್ಕೆ. ಇದರಲ್ಲಿ ಪ್ರೋಟೀನ್ ನಮಗೆ ಹೇರಳವಾಗಿ ಸಿಗುತ್ತೆ. ಇದರಿಂದಾಗಿ ಮೂಳೆಗಳ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಹಾಗೇನೆ ಮಾಂಸಖಂಡಗಳು ಎಲ್ಲ ಸ್ಟ್ರಾಂಗ್ ಆಗಿ ಇರೋದಕ್ಕೆ ಕೂಡ ತುಂಬಾನೇ ಸಹಾಯ ಮಾಡುತ್ತೆ ಇದು. ಹಾಗಾಗಿ ನಾವು ಎಳ್ನೀರು ಕುಡಿದ ಮೇಲೆ ಯಾವತ್ತಿಗೂ ಕೂಡ ಅದರ ಒಳಗಡೆ ಇರುವಂತಹ ಗಂಜಿಯನ್ನ ಬಿಸಾಕ್ತೇನೆ ತಿನ್ನಲೇಬೇಕು. ಇನ್ನು ನಮ್ಮ ಹೃದಯದ ಆರೋಗ್ಯಕ್ಕೆ ಕೂಡ ಅಷ್ಟೇ ಒಳ್ಳೆಯದು. ದೇಹದಲ್ಲಿರುವಂತಹ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡುವಂತಹ ಶಕ್ತಿ ಇದಕ್ಕಿದೆ. ಹಾಗೇನೆ ಗುಡ್ ಕೊಲೆಸ್ಟ್ರಾಲ್ನ ಜಾಸ್ತಿ ಮಾಡೋದ್ರಿಂದ ನಮ್ಮ ಹೃದಯ ಆರೋಗ್ಯವಂತವಾಗಿ ಇರೋದಕ್ಕೆ ತುಂಬಾನೇ ಸಹಾಯ ಆಗುತ್ತೆ. ಇನ್ನು ಯಾರಿಗೆ ಜೀರ್ಣ ಸಂಬಂಧಿ ಸಮಸ್ಯೆಗಳಿರುತ್ತೆ, ಗ್ಯಾಸ್ಟ್ರಿಕ್, ಎದೆ ಉರಿ ಎಲ್ಲ ಇರುತ್ತೆ, ಹಾಗೇನೆ ಮಲಬದ್ಧತೆ ಅಥವಾ ಕಾನ್ಸ್ಟಿಪೇಷನ್ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ, ಅಂಥವರಿಗೆ ಕೂಡ ತುಂಬಾನೇ ಒಳ್ಳೆಯದು. ಇದರಲ್ಲಿ ಫೈಬರ್ ಅಥವಾ ನಾರಿನಂಶ ನಮಗೆ ಹೇರಳವಾಗಿ ಸಿಗುತ್ತೆ. ಇದರಿಂದಾಗಿ ನಮ್ಮ ಜೀರ್ಣಶಕ್ತಿಯನ್ನ ಹೆಚ್ಚಿಸಿಕೊಳ್ಬಹುದು. ಹಾಗೇನೆ ಜೀರ್ಣಕ್ರಿಯೆ ಸರಾಗವಾಗಿ ಆಗೋದಕ್ಕೆ ತುಂಬಾನೇ ಸಹಾಯ ಮಾಡುತ್ತಿದು. ಇನ್ನು ತುಂಬ ಬಿಸಿಲೆಲ್ಲ ಇರುವಾಗ ನಮಗೆ ದೇಹಕ್ಕೆ ತುಂಬಾನೇ ಸುಸ್ತು, ಆಯಾಸ ಎಲ್ಲ ಆಗುತ್ತೆ ಅಲ್ವಾ? ತುಂಬ ಬೆವರು ಎಲ್ಲ ಹೋಗೋದ್ರಿಂದ ನಮಗೆ ತುಂಬಾನೇ ಸುಸ್ತಾಗುತ್ತೆ. ಹಾಗೆಯೇ ಡಿಹೈಡ್ರೇಷನ್ ಸಮಸ್ಯೆ ಕೂಡ ಕಾಡುತ್ತೆ. ಸೊ ಆ ಥರ ಇರುವಾಗ ನಾವು ಎಳ್ನೀರಿನ ಗಂಜಿಯನ್ನ ಬಳಸಬಹುದು. ಇದರಿಂದಾಗಿ ಸುಸ್ತು, ಆಯಾಸ ಕಡಿಮೆ ಆಗುತ್ತೆ. ದೇಹಕ್ಕೆ ಎನರ್ಜಿ ಕೊಡೋದಕ್ಕೆ ಕೂಡ ಇದು ತುಂಬಾನೇ ಸಹಾಯ ಮಾಡುತ್ತೆ. ಇನ್ನು ನಮ್ಮ ದೇಹದಲ್ಲಿ ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳೋದಕ್ಕೆ ಕೂಡ ತುಂಬಾನೇ ಒಳ್ಳೆಯದಿದು. ನಾವು ಎಳ್ನೀರು ಕುಡ್ದವರು ಅದರ ಗಂಜಿಯನ್ನ ಮಿಸ್ ಮಾಡ್ದೇನೆ ತಿನ್ಬೇಕು. ಹಾಗೇನೆ ನಮಗೆ ತುಂಬ ಬಿಸಿಲೆಲ್ಲ ಇರುವಾಗ ದೇಹದ ಉಷ್ಣತೆ ಕೂಡ ತುಂಬಾನೇ ಜಾಸ್ತಿ ಆಗುತ್ತೆ ಅಲ್ವಾ? ದೇಹವನ್ನ ತಂಪು ಮಾಡ್ಕೊಳ್ಳೋದಕ್ಕೆ ಕೂಡ ನಾವು ಎಳ್ನೀರು ಕುಡಿಯೋದ್ರ ಜೊತೆಯಲ್ಲಿ ಅದರ ತಿಳಿ ಗಂಜಿಯನ್ನ ಕೂಡ ತಿನ್ನಬಹುದು. ದೇಹಕ್ಕೆ ತುಂಬಾನೇ ತಂಪು ಇದು ಅಂತಾನೆ ಹೇಳ್ಬಹುದು. ನೋಡಿದ್ರಲ್ಲ, ಎಳ್ನೀರು ಗಂಜಿಯನ್ನ ನಾವು ಬಳಸೋದ್ರಿಂದ ನಮಗೆ ಏನೇನು ಸಹಾಯ ಆಗುತ್ತೆ ಆರೋಗ್ಯಕ್ಕೆ ಅಂತ ತಿಳ್ಕೊಂಡ್ರಿ ಅಲ್ವಾ? ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.